ಹಲೋ ಗೈಸ್, ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ ಗಬ್ಬರ್ ಸಿಂಗ್ ಸುದ್ದಿ ಕೇಳಿ ವಿರಾಟ್ ಮತ್ತು ರೋಹಿತ್ ಕಣ್ಣೀರು. ಇನ್ನು ಅದೇ ಥರ ಗಬ್ಬರ್ ಸಿಂಗ್ ಅವರು ಅಂದರೆ Shikhar ಧವನ್ ಕ್ರಿಕೆಟ್ಗೆ, ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. ನೋಡ್ಬೋದು, As a I close this chapter of my cricketing journey, I carry with me countless memories and gratitude. Thank you for the love and support. Jai Hind ಅಂತ ಹೇಳಿದ್ದಾರೆ. ಇದೇನಪ್ಪ ಅಂದರೆ ಗಬ್ಬರ್ ಸಿಂಗ್ ಅವರು ವಿದಾಯ ಹೇಳಿದ್ದು ನಮಗೂ ಕೂಡ ಇಲ್ಲಿ ಬೇಜಾರಾಯಿತು. ಟೆಸ್ಟ್ ಕ್ರಿಕೆಟ್ ನೋಡಿದರೆ Shikhar ಧವನ್ ಟೆಸ್ಟ್ ಕ್ರಿಕೆಟ್ಗೆ ಡೆಬ್ಯೂ ಮಾಡಿದ್ದು ಆಸ್ಟ್ರೇಲಿಯಾ ವಿರುದ್ಧ ಮೊಹಾಲಿಯಲ್ಲಿ. ಎರಡು ಸಾವಿರದ ಹದಿಮೂರರಲ್ಲಿ ಡೆಬ್ಯೂ ಮಾಡಿದರೆ ಕೊನೆಯ ಪಂದ್ಯ ಆಡಿದ್ದು ಇವರು ಟೆಸ್ಟ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಎರಡು ಸಾವಿರದ ಹದಿನೆಂಟು. ಇನ್ನು ಓಡಿಐ ಫಾರ್ಮ್ಯಾಟ್ ನೋಡೋದಾದರೆ ಓಡಿಐ ಫಾರ್ಮ್ಯಾಟ್ಗೆ ಡೆಬ್ಯೂ ಮಾಡಿದ್ದು ಅದು ಕೂಡ ಆಸ್ಟ್ರೇಲಿಯಾ ವಿರುದ್ಧ ವಿಶಾಖಪಟ್ಟಣಂದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಡೆಬ್ಯೂ ಮಾಡ್ತಾರೆ. ಇನ್ನು ಕೊನೆಯ ಪಂದ್ಯ ಆಡಿದ್ದು ಬಾಂಗ್ಲಾ ವಿರುದ್ಧ ಚಟ್ಟೆಗಾಮ್ನಲ್ಲಿ ಇದೀಗ ಡಿಸೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೆರಡು ಇವರ ಕೊನೆಯ ಪಂದ್ಯ ಆಗಿದೆ. ಟಿ ಟ್ವೆಂಟಿ ಮ್ಯಾಚಸ್ ನೋಡಿದರೆ ಡೆಬ್ಯೂ ಮಾಡಿದ್ದು ವೆಸ್ಟ್ ಇಂಡೀಸ್ ವಿರುದ್ಧ ಪೋರ್ಟ್ ಆಫ್ ಸ್ಪೇನ್ನಲ್ಲಿ ಇದು ಎರಡು ಸಾವಿರದ ಹನ್ನೊಂದು ಅಂತಲೇ ಹೇಳ್ಬೋದು. ಲಾಸ್ಟ್ ಮ್ಯಾಚ್ ಆಡಿದ್ದು ಶ್ರೀಲಂಕಾ ವಿರುದ್ಧ ಕೊಲಂಬೋದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು. ಅಂದರೆ ಇತ್ತೀಚೆಗೆ ಇವರಿಗೆ ಅವಕಾಶ ಕೂಡ ಸಿಕ್ಕಿಲ್ಲ. ಬೇಸರಗೊಂಡು Shikhar ಧವನ್ ಈಗ ವಿದಾಯ ಹೇಳಿದ್ದಾರೆ. ಇನ್ನು rohit sharma ಜೊತೆ ಇವರು ಆರಂಭಿಕರಾಗಿ ಕೂಡ ಟೀಮ್ ಇಂಡಿಯಾಗೆ ಹಲವು ಪಂದ್ಯ ಗೆಲ್ಲಿಸಿಕೊಟ್ಟರು. ಇದು ಇವರ ಒಂದು ರೆಕಾರ್ಡ್ ನೋಡೋದಾದರೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಮೂವತ್ತ್ನಾಲ್ಕು ಮ್ಯಾಚ್ನಿಂದ ಐವತ್ತೆಂಟು ಇನ್ನಿಂಗ್ಸ್ ಆಡಿದ್ದಾರೆ. ಅಂದರೆ ಎರಡು ಸಾವಿರದ ಮುನ್ನೂರ ಹದಿನೈದು ರನ್ ಗಳಿಸಿರುವ ಇವರು ಒನ್ ನೈಂಟಿ ಇವರ ಹೈಯೆಸ್ಟ್ ಸ್ಕೋರ್ ಆದರೆ ಫೋರ್ಟಿ ಪಾಯಿಂಟ್ ಸಿಕ್ಸ್ಟಿ ಒನ್ ಇವರ ಎವರೇಜ್ ಆಗಿದೆ. ಓಡಿಐನಲ್ಲಿ ಒನ್ ಸಿಕ್ಸ್ಟಿ ಸೆವೆನ್ ಪಂದ್ಯದಿಂದ ಒನ್ ಸಿಕ್ಸ್ಟಿ ಫೋರ್ ಇನ್ನಿಂಗ್ಸ್ ಆಡಿದ್ದಾರೆ. Not out ಆಗಿ ಉಳಿದಿದ್ದು ಹತ್ತು ಸಲ. ಅಂದರೆ ರನ್ಸ್ ನೋಡಿದರೆ six thousand seven hundred ninety three runs ಹೊಡೆದಿದ್ದಾರೆ. Highest score one forty three ಆದರೆ ಫೋರ್ಟಿ ಫೋರ್ ಎವರೇಜ್ನಲ್ಲಿ ಬ್ಯಾಟ್ ಮಾಡಿದ್ದಾರೆ. ಟಿ ಟ್ವೆಂಟಿಯಲ್ಲಿ ಅರವತ್ತೆಂಟು ಪಂದ್ಯದಿಂದ ಅರವತ್ತಾರು ಇನ್ನಿಂಗ್ಸ್ ಆಡಿ ಮೂರು ಬಾರಿ ನಾಟೌಟ್ ಆಗಿ ಉಳಿದಿದ್ದಾರೆ. ಹದಿನೇಳು ನೂರ ಐವತ್ತೊಂಬತ್ತು ರನ್ ಕೂಡ ಇವರು ಟಿ ಟ್ವೆಂಟಿಯಲ್ಲಿ ಹೊಡೆದರೆ ಹೈಯೆಸ್ಟ್ ಸ್ಕೋರ್ ತೊಂಬತ್ತೆರಡು, ಇಪ್ಪತ್ತೇಳರ ಎವರೇಜ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಇನ್ನು I P ಎಲ್ನಲ್ಲಿ ಇವರು ಪಂಜಾಬ್ ಕಿಂಗ್ಸ್ ತಂಡದ ಪರ ಆಡ್ತಾರೆ. ಬಟ್ I P L ಆಡ್ತಾರಲ್ಲ ಗೊತ್ತಿಲ್ಲ. ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ಇದು ಏನಪ್ಪ ಅಂದರೆ Shikhar ಧವನ್ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಫಾರ್ಮ್ಯಾಟ್ಗೆ ವಿದಾಯ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.